ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಾವಿತ್ರಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಮ್ಮ ಅವ್ವರನ್ನ ಕರ್ಕೊಂಡು, ನಮ್ಮ ಅವ್ವರ್ನ ಮತ್ತು ನಮ್ಮ ತಂಗಿನ ಕರ್ಕೊಂಡ್ಬಿಟ್ಟು ಲಾಲ್ಬಾಗ್ ಫ್ಲವರ್ ಶೋಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡ್ಬೋದು. ನಾನು ಓಲಾ ಬುಕ್ ಮಾಡಿದ್ದೆ, ಇವಾಗ ಬಂದ್ಲು ಅವಳು ನಮ್ಮ ತಂಗಿ. ನಮ್ಮವ್ರು ಬರ್ತಿರೋದು ಫಸ್ಟ್ ಟೈಮ್ ಮೆಟ್ರೋ. ಸೊ ಅದಕ್ಕೆ ಕರ್ಕೊಂಡು ಹೋಗ್ಬೇಕಂತ ಮೆಟ್ರೋದಲ್ಲೇ ಕರ್ಕೊಂಡು ಹೋಗೋಣ ಆಯಿತು ಅಂತಂದು ಅಂದ್ಕೊಂಡಿದ್ದೀವಿ. ನೋಡಿ, ಬಂದೇ ಬಿಡುತ್ತೆ ಆಲ್ರೆಡಿ ಕೆಂಗೇರಿ ಮೆಟ್ರೋ ಸ್ಟೇಷನ್. ನನ್ನ ಮಗಳು ನೋಡಿ. ಬನ್ನಿ, ಟಿಕೆಟ್ಗೆ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಳೋಣ. ನೋಡಿ, ತಗೊಂಡ್ವಿ ಆಲ್ರೆಡಿ. ನಮ್ಮ ತಂಗಿ ನಮ್ಮ ಅವ್ವರಿಗೆ ಹೇಳ್ಕೊಡ್ತಾ ಇದ್ದಾಳೆ. ನೋಡಿ, ನನ್ನ ಮಗಳು ಎಂಜಾಯ್ ಮಾಡ್ತಿದ್ದಾಳೆ ಬಿಲ್ಡಿಂಗ್ ನೋಡ್ಕೊಂತ ಮೆಟ್ರೋದಲ್ಲಿ ಕೂತ್ಕೊಂಡು. ಗಾಗಲ್ ತೊಗೊಳೋಣ ಅಂದ್ಲು ನಮ್ಮ ತಂಗಿ, ಅದಕ್ಕೆ ತಗೋತಾ ಇದ್ವಿ.
ಯಾವ ಇವು ಇವೆಲ್ಲ?
ಕಾಟನ್ ಕ್ಯಾಂಡಿ ಕೇಳ್ತಾ ಇದ್ಲು ನನ್ನ ಮಗಳು, ಅದಕ್ಕೆ ಕಾಟನ್ ಕ್ಯಾಂಡಿ ಕೊಡ್ಸಿದ್ ನಾನು ಅವಳಿಗೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಇನ್ನೂ ಒಂದೆರಡು ಹೆಜ್ಜೆ ಹೋದರೆ ಆಯ್ತು.
ಅಂತೂ ಬಂತು. ನಾವಿವಾಗ ಹೋಗಿ ಅಲ್ಲಿ ಟಿಕೆಟ್ ತಗೋಬೇಕು. ನನ್ನ ಮಗಳು ಹಶು ಅಂತಿದ್ಲು, ಅದಕ್ಕೆ ನಾನು ಮಂಡಕ್ಕಿ ಮಾಡ್ಕೊಂಡು ಬಂದಿದ್ದೆ. ಉತ್ತರ ಕರ್ನಾಟಕ ಫೇಮಸ್. ಸೊ ಅದನ್ನೇ ಮಂಡಕ್ಕಿ ಮತ್ತು ಖಾರ ತೊಗೊಂಡು ಬಂದಿದ್ವಿ, ಅದನ್ನೇ ತಿಂತಾಯಿದ್ವಿ. ಅಂತೂ ಹೋಗ್ತಾ ಇದ್ದೀವಿ. ಇವನು ನೋಡಿ ಫ್ರೆಂಡ್ಸ್, ಇವನು ನಮ್ಮನ್ನು ಮುಂದ್ಗಡೆ ಕಳಿಸಿ ತಾನು ಹಿಂದ್ಗಡೆ ತಿನ್ಕೊಂಡು ಬರ್ತಾ ಇದ್ದಾನೆ. ನಮ್ಮ ತಂಗಿ ಫ್ರೂಟ್ ಸಲಾಡ್ ತೊಗೊಂಡ್ಲು. ನಮ್ಮ ಅವ್ವರಿಗೆಲ್ಲ ಪಾನಿಪುರಿ ಎಲ್ಲ ಇಷ್ಟ ಆಗಲ್ಲ, ಆದರೂ ನಾವೆಲ್ಲ ಫೋರ್ಸ್ ಮಾಡಿದ್ವಿ ಅಂತ ತೊಗೊಂಡು ತಿಂತಾಯಿದ್ರು ನಮ್ಮವ್ವರು. ಅವ್ರಿಗೆಲ್ಲ ರೊಟ್ಟಿ ಪಲ್ಯನೇ ತುಂಬ ಇಷ್ಟ.
ಬನ್ನಿ ಫ್ರೆಂಡ್ಸ್, ಹೋಗೋಣ. ಫಸ್ಟ್ ಎಲ್ಲ ಚಿಕ್ಕ ಚಿಕ್ಕ ಸಸಿಗಳು ಬರುತ್ತೆ. ಇದೆಲ್ಲ ವೆರೈಟಿ ವೆರೈಟೀಸ್ ವೆರೈಟೀಸ್ ಇದೆ ಇದರಲ್ಲಿ. ಎಲ್ಲ ಚಿಕ್ಕ ಸಸಿಗಳು, ಆದರೂ ಫ್ಲವರ್ಸ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಕಲರ್ಸ್ ಇದೆ ನೋಡಿ. ನನ್ನ ಮಗಳಿಗೆ ಫ್ಲವರ್ಸ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅಲ್ಲೇ ನಿಂತು ಬಿಟ್ಟಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ವೆರೈಟಿ ವೆರೈಟೀಸ್ ಇದೆ ಫ್ಲವರ್ಸ್ ಎಲ್ಲ. ಇದು ಕ್ಯಾಟ್ಕಸ್ ಅಂತ. ಕ್ಯಾಟ್ಕಸ್ ಒಳಗೆ ಮೂರು ಥರ ಇದೆ ನೋಡಿ. ಸಣ್ಣ ಸಣ್ಣ ಸಸಿ ಎಷ್ಟು ಚೆನ್ನಾಗಿದೆ, ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮನೆಗೆ ತೊಗೊಂಡೋಗಿ ಶೋಕೆ ಚೆನ್ನಾಗಿ ಕಾಣುತ್ತೆ ಇದು. ಮನೆಯಲ್ಲೇ ಬೆಳೆಸ್ಬೋದು ನೀರು ಹಾಕ್ಬಿಟ್ಟು. ನೋಡಿ, ಈ ಫ್ಲವರ್ ಅಂತೂ ನೋಡಿರ್ಬೇಕು ನೀವು, ಆರ್ಚಿಡ್ ಫ್ಲವರ್ ಅಂತ. ಇದು ಬಂದ್ಬಿಟ್ಟು ಬೆಟ್ಟದ ಹೂ ಮೂವಿಯಲ್ಲಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬೆಟ್ಟದ ಹೂ ಮೂವಿಯಲ್ಲಿ ನೋಡಿರ್ಬೋದು ನೀವು ಈ ಥರ ಫ್ಲವರ್ಸ್. ನೋಡಿ ಅವನು ಯಾವ ಥರ ನೋಡ್ತಿದ್ದಾನಂತ, ಎಷ್ಟು ಚೆನ್ನಾಗಿದೆ ಫ್ಲವರ್. ಅದರಲ್ಲೇ ಎರಡು ಥರ ಫ್ಲವರ್ ಇದೆ, ಒಂದೇ ಫ್ಲವರಲ್ಲಿ ಎರಡು ಕಲರ್ ಇದೆ. ನೋಡಿ, ವೈಟ್ ವೈಟ್ ಮಾತ್ರ ಸಖತ್ತಿದೆ ನೋಡಿ. ಇವಾಗ ಹಿಡ್ಕೊಂಡಿದ್ದ ನೋಡಿ ನಮ್ಮ ತಂಗಿ, ಎಷ್ಟು ಚೆನ್ನಾಗಿದೆ ಅಂತಂದು. ಪಿಂಕ್, ಡಾರ್ಕ್ ಪಿಂಕು ವೈಟ್ ಎರಡು ಮಿಕ್ಸ್ ಇದೆ. ತುಂಬ ಚೆನ್ನಾಗಿದೆ ಈ ಫ್ಲವರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓಕೆ, ಬನ್ನಿ ಹೋಗೋಣ, ನೆಕ್ಸ್ಟ್ ಫ್ಲವರ್ಸ್ ನೋಡೋಣ. ಗಾಜಿನ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಔಟ್ಸೈಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದರಲ್ಲಿ ಕಲರ್ಸ್ ಕಲರ್ಸ್ ಥರ. ಬನ್ನಿ ಮೊದಲು ಔಟ್ಸೈಡ್ ನೋಡೋಣ, ನಂತರ ಗಾಜಿನ ಮನೆಗೆ ಪಾರ್ಟ್ 2 ಅಲ್ಲಿ ಹೋಗೋಣ.
ನಾವಂತೂ ಈ ಆರ್ಟ್ ಶೇಪಲ್ಲಿರೋ ಫ್ಲವರ್ಸ್ ಡೆಕೋರೇಟಲ್ಲಿ ತುಂಬಾ ಫೋಟೋಸ್ ತೊಗೊಂಡ್ವಿ. ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ colour colour, red colour, yellow colour, ಈ ಥರ ಕಲರ್ಸ್ ಕಲರ್ಸ್ ಥರ ಆರ್ಟ್ ಶೇಪಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಡಾಕ್ಟರ್ BR Ambedkar ಅವ್ರದ್ದು ಫೋಟೋ ಸತ್ಗೂ ಹಾಕಿದ್ದಾರೆ. ನಾವಿಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗ್ರೀನ್ ಕಲರ್, ಗ್ರೀನಲ್ಲೇ ಎಲ್ಲ ಥರ ಹೂ ಥರ ಹೂ ಹಾಕಿಬಿಟ್ಟು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಇನ್ನು ಈ ಕಡೆ ಬಂದರೆ ನೋಡಿ, ಎಷ್ಟು ಚೆನ್ನಾಗಿದೆ ಫ್ಲವರ್ ಪಾಟ್ ಥರ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಗಾಜಿನ ಮನೆ ಪಾರ್ಟ್ 2 ಅಲ್ಲಿ ವಿಡಿಯೋ ಹಾಕ್ತೀನಿ. Thank you.